ವಾಲ್ಮೀಕಿ ಹಗರಣ ಅಂತಕ್ಕಂಥ ಆ ವಾಲ್ಮೀಕಿ ಹಗರಣ ಒಂದೇ ಅಲ್ಲ, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲೂ ಕೂಡ 200 ಕೋಟಿ ಹಗರಣ ಆಗಿದೆ. ಈ ಹಿಂದೆ 200 ಕೋಟಿ ಹಗರಣದಲ್ಲಿ ಭಾಳ ನಾಜೂಕಾಗಿ ತಪ್ಪಿಸ್ಕೊಳ್ಳೋಂಥ ಕೆಲಸ ನಡೀತಿತ್ತು. ಆದರೆ ಈಗ ವಾಲ್ಮೀಕಿ ಹಗರಣದಲ್ಲಿ ಸಿಗಾಕೊಂಡಾಗ ಯಾರು MD ಇದ್ದ, ಆ MDಯಿಂದ ಏನೇನಾಯಿತು ಅಂತಕ್ಕಂಥದ್ದು ಈಗಾಗಲೇ ಮೀಡಿಯಾ ಮಾಧ್ಯಮದಲ್ಲೆಲ್ಲ ನೋಡಿದ್ದೀವಿ. ಬಟ್ ಈ ವಿಚಾರದಲ್ಲಿ ಹೇಳಬೇಕು ಅಂದರೆ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕೆ ಅಂತಂದರೆ ಬಡವ್ರಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ನೀವು ದರೋಡೆ ಮಾಡ್ತೀರಿ ಅಂತಂದರೆ ಇನ್ನು ಯಾವ ಮಟ್ಟದ ರಾಜಕಾರಣ ನೀವು ಮಾಡ್ತೀರಿ? ಈಗಾಗಲೇ ನೀವು ಏನು ಇದು ಕೊಡ್ತಾ ಇದ್ದೀವಿ, 5 ಯೋಜನೆಗಳು ಕೊಡ್ತಾ ಇದ್ದೀವಿ ಅಂತ ಹೇಳಿ ಇವತ್ತು ಯಾವ ಮಟ್ಟದಲ್ಲಿದೆ ಅಂದರೆ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮದಲ್ಲಿರ್ತಕ್ಕಂಥ ದುಡ್ಡು, ಅದರಲ್ಲೂ ಕೂಡ SC ST TSP ದುಡ್ಡು, ಎಲ್ಲ ದುಡ್ಡನ್ನು ಕೂಡ ಅಲ್ಲಿ ಡೈವರ್ಟ್ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಸಿಗ್ತಕ್ಕಂಥ ಸವಲತ್ತು ಸಿಗ್ತಾ ಇಲ್ಲ. ನೀವು ಫ್ರೀ ಬಸ್ಸನ್ನು ಬಿಟ್ಟು ಅಲ್ಲಿಗೆಲ್ಲ ನೀವು ಕಳಿಸ್ತಾ ಇದ್ದೀರಿ ಅಂತಂದರೆ ನೀವು ಯಾವ ಥರ ರಾಜಕೀಯ ಮಾಡ್ತೀರಿ ನೀವು ಅಂತಕ್ಕಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿ ಉತ್ತರ ಕೊಡಬೇಕು.